ಕಮಲವು ಅರಳಲಿ, ಕೇಸರಿ ಮರಳಲಿ, ಕಮಲವು ಅರಳಲಿ, ಕೇಸರಿ ಮರಳಲಿ, ಕರುನಾಡ ಗದ್ದುಗೇಲಿ, ಕರುನಾಡ ಗದ್ದುಗೇಲಿ, ಕಮಲ ರಂಗೇರಲಿ, ಕಮಲ ರಂಗೇರಲಿ. ವಂದೇ ಮಾತರಂ, ಜೈ ಬಿಜೆಪಿ, ವಂದೇ ಮಾತರಂ, ಜೈ ಬಿಜೆಪಿ, ವಂದೇ ಮಾತರಂ.
ಬೃಹತ್ ಮೆರವಣಿಗೆಯೊಂದಿಗೆ ಪ್ರಲ್ಹಾದ ಜೋಶಿ ನಾಮಪತ್ರ ಸಲ್ಲಿಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಶಹರದ ಪ್ರತಿಷ್ಠಿತ ಮರಾಠ ಮಂಡಳ ಸ್ಥಾಪಿಸಿದ ತುಳಜಾಭವಾನಿ ದೇವರ ದರ್ಶನ ಪಡೆದು ನಂತರ ಶಿವಾಜಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ತೆರೆದ ವಾಹನದಲ್ಲಿ ಪ್ರಲ್ಹಾದ ಜೋಶಿ ಮತ್ತು ಬಿಎಸ್ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಅರವಿಂದ್ ಬೆಲ್ಲದ್, ಬಿಜೆಪಿ ಮುಖಂಡರು ಹಾಗೂ ಸಹಸ್ರಾರು ಕಾರ್ಯಕರ್ತರೊಂದಿಗೆ ಮತ್ತು ವಾದ್ಯ ಮೇಳಗಳೊಂದಿಗೆ ಬೃಹತ್ ಮೆರವಣಿಗೆಯನ್ನ ಶಿವಾಜಿ ಸರ್ಕಲ್ದಿಂದ ಪ್ರಾರಂಭಿಸಿ Tipu Sultan circle, CBT, Jubilee circle, court circle ಮುಖಾಂತರ ಸಂಚರಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ 4 ನಾಮಪತ್ರವನ್ನು ಪ್ರಹ್ಲಾದ್ ಜೋಶಿರವರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಶಾಸಕ ಅರವಿಂದ್ ಬೆಲ್ಲದ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿ ಹಾಗೂ ಜ್ಯೋತಿ ಪ್ರಹ್ಲಾದ್ ಜೋಶಿ ಮಗಳಾದ ಅರ್ಪಿತಾ ಜೋಶಿರವರು ಇದ್ದರು.
ಇವತ್ತು ಶುಭ ಮುಹೂರ್ತದಲ್ಲಿ ಅಕ್ಷರಶಃ ಸಾವಿರಾರು ಜನ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಅಭಿಮಾನಿಗಳ ಜೊತೆಗೂಡಿ ಬಂದು ಮಾನ್ಯ ಯಡಿಯೂರಪ್ಪನವರು ಮತ್ತು ವಿಜಯ ಸಂಕೇಶ್ವರ್ ಅವರು, ಪ್ರಭಾಕರ್ ಕೋರೆ ಅವರು, ಭೈರತಿ ಬಸವರಾಜ್ ಅವರು, ಜಗದೀಶ್ ಶೆಟ್ಟರ್ ಅವರು, ಸಿ.ಸಿ. ಪಾಟೀಲ್ರು ಮತ್ತು ಸಿ.ಟಿ. ರವಿ ಅವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರು ಮತ್ತು ಮಹೇಶ್ ತೆಂಗಿನಕಾಯಿ, ಎಂ.ಆರ್. ಪಾಟೀಲು, ಹಿಂದಿನ ಶಾಸಕರಾದಂಥ ಅಮೃತ್ ದೇಸಾಯಿ ಅವರು, ಸೀಮಾ ಮಸೂತಿ ಅವರು, ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರು, ಚಬ್ಬಿ ಅವರು, ಇವರೆಲ್ಲರೂ ಸೇರಿ ನಾಮಿನೇಷನನ್ನು ಫೈಲ್ ಮಾಡಿದ್ದೇವೆ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಜೊತೆಗೆ ಮೊದಲನೇ ಸೆಟ್ನಲ್ಲೇ ನಾಮಿನೇಷನ್ ಫೈಲ್ ಬರೋದಂತಿತ್ತು. ಆದರೆ ಅವ್ರದ್ದು ನಾಮಿನೇಷನ್ ಫೈಲ್ಗೆ ಅವ್ರದ್ದು ಇವತ್ತೇ ಮಾಡಿದ್ದರಿಂದ ರೀಚ್ ಆಗಲಿಲ್ಲ. ಆದರೆ ಅವರು ನಮ್ಮನ್ನು ಆಶೀರ್ವದಿಸಿ ಹೋಗಬೇಕು ಅಂಥೇಳಿ ಇಲ್ಲಿಗೆ ಬಂದಿದ್ದಾರೆ. ಮತ್ತು ಅಭೂತಪೂರ್ವವಾದಂಥ ಈ ಮೆರವಣಿಗೆ ಇದು ಬಹುತೇಕವಾಗಿ ಭಾಳಷ್ಟು ಜನ ಹೇಳಿದ್ದು, ಇಲ್ಲಿವರೆಗೆ ಯಾವುದೇ ನಾಮಿನೇಷನ್ಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಲಿಲ್ಲ. ಇದರ ಅರ್ಥ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಬೆಂಬಲವನ್ನು ಕೊಡಬೇಕು ಅಂತ ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಗೆ ಕೊಡಬೇಕು, ನನಗೆ ಆಶೀರ್ವಾದ ಮಾಡಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ನೀವು ಎಲ್ಲ ಮಾಧ್ಯಮದವರು ಭಾಳಷ್ಟು ಸಹಕಾರ ಕೊಟ್ಟಿದ್ದೀರಿ, ನಿಮಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತೇನೆ. ಮತ್ತು ಇದು ಅತ್ಯಂತ ಶಾಂತಿಯುತವಾಗಿ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಜನಕ್ಕೆ, ಕಾರ್ಯಕರ್ತರಿಗೆ ಮತ್ತು ನಮ್ಮೆಲ್ಲ ಪ್ರಮುಖರಿಗೆ ನಾನು ಧನ್ಯವಾದ ಹೇಳ್ತೇನೆ. ಈ ಬೊಮ್ಮಾಯಿ ಸಾಹೇಬರು ಮಾತಾಡ್ತಾರೆ.
5ನೇ ಬಾರಿ ಲೋಕಸಭಾ ಧಾರವಾಡ ಲೋಕಸಭಾದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿನೂ ಕೂಡ ಅವರ ಲೀಡು ಹೆಚ್ಚಾಕೊಂಡು ಬಂದಿದೆ. ಇವತ್ತು ಅವರು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಬಂದಿರುವ ಜನಸ್ತೋಮವೇ ಸಾಕ್ಷಿ. ಈ ಬಾರಿ ಎಲ್ಲ ಲೀಡುಗಳ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಯನ್ನು ಅತ್ಯಧಿಕ ಮತಗಳಿಂದ 3-3.5 ಲಕ್ಷ ಮತಗಳಿಂದ ಅವರು ಆಯ್ಕೆಯಾಗುವುದು ಭಾಳ ನಿಶ್ಚಿತ. ಇವತ್ತು ಬಂದಿರುವಂಥ ಜನ ಅದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, ಇವತ್ತು ಸೇರಿದಂಥ ಜನ ಹಲವಾರು ಊಹಾಪೋಹಗಳು ಕಳೆದ 10-15 ದಿವಸದಿಂದ ಏನು ಈ ಕ್ಷೇತ್ರದಲ್ಲಿ ನಡೀತಾ ಇತ್ತು, ಅದಕ್ಕೆ ಒಂದು ರೀತಿಯಲ್ಲಿ ಉತ್ತರವನ್ನು ಇವತ್ತು ಜನ ಕೊಟ್ಟಿದ್ದಾರೆ. ಜೋಶಿ ಅವರು ಭಾಳ ಜನರಿಗೆ ಹತ್ತಿರ ಇರುವಂಥ ಒಬ್ಬ ಸಂಸತ್ ಸದಸ್ಯರು. ಎಲ್ಲ ವರ್ಗ ಎಲ್ಲ ಸಮುದಾಯಗಳನ್ನು ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗಿದ್ದ ಕಾರಣದಿಂದಲೇ ಇವತ್ತು ಜನಸ್ತೋಮ ಬಂದಿದೆ. ಮತ್ತು ವಿಶೇಷವಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಸಂಕೇಶ್ವರವರು, ಜಗದೀಶ್ ಶೆಟ್ಟರು, ಪ್ರಭಾಕರ್ ಕೋರೆ ಅವರು ಮತ್ತು ಇಲ್ಲಿಯ ಸ್ಥಳೀಯವಾಗಿ ಅರವಿಂದ್ ಬೆಲ್ಲದವರು, ಮೋಹನ್ ತೆಂಗಿನಕಾಯಿ ಅವರು ಮತ್ತು
ಮೋಹನ್ ಮಹೇಶ್.
ಮಹೇಶ್ ತೆಂಗಿನಕಾಯಿ ಅವರು ಮತ್ತು ನಮ್ಮ MR ಪಾಟೀಲರು, ಚಬ್ಬಿಯವರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಅದು ಒಂದು ಒಕ್ಕಟ್ಟಿನ ಪ್ರದರ್ಶನವೂ ಕೂಡ ಆಗಿದೆ. ನನಗನ್ನಿಸ್ತಾ ಇದೆ ಜೋಶಿಯವರು ದೊಡ್ಡ ಪ್ರಮಾಣ ಲೀಡ್ನಲ್ಲಿ ಬರುವಂಥದ್ದು ನಿಶ್ಚಿತ. ಒಂದೇ ಒಂದು ವಿನಂತಿ, ದಯವಿಟ್ಟು ಎಲ್ಲರೂ ಕೂಡ ಚುನಾವಣೆ ದಿನಾಂಕದಂದು ಬಂದು ಮತವನ್ನು ಚಲಾಯಿಸಬೇಕು, ಹೊರಗಡೆ ಬಂದು ಮತವನ್ನು ಚಲಾಯಿಸಬೇಕು ಮತ್ತು ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವುದು ಈ ದೇಶದ ಭವಿಷ್ಯ ಮತ್ತು ಪ್ರತಿಯೊಬ್ಬರ ಭವಿಷ್ಯಕ್ಕೂ ಕೂಡ ಬಹಳ ಮುಖ್ಯವಾಗಿರೋದ್ರಿಂದ ಇದು ದೇಶದ ಚುನಾವಣೆ, ದೇಶದ ಭವಿಷ್ಯ ಚುನಾವಣೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ.
ನಿನ್ನೆ ನಡೆದಂಥ ಮೈಸೂರಿನ ಸಭೆ ಮತ್ತು ಮಂಗಳೂರಿನ ರ್ಯಾಲಿಯೇ ಇವತ್ತು ಕರ್ನಾಟಕದಲ್ಲಿ ಮೋದಿಯ ಸುನಾಮಿ ಇದೆ. ಬರುವಂಥ ದಿನಗಳಲ್ಲಿ ಉತ್ತರ ಕರ್ನಾಟಕ ಕೂಡ ಮೋದಿಯವರು ಬರ್ತಾರೆ. ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರಭಾವ ಇವತ್ತು ಮೋದಿಯವರದು ಇರೋದರಿಂದ ದೊಡ್ಡ ಅಲೆ ಇಡೀ ಕರ್ನಾಟಕದಲ್ಲಿ ಆಗ್ತಾರಂಥ ವಿಶ್ವಾಸ. ಜೋಶಿಯವರ ನಾಮಪತ್ರವೇ ಕರ್ನಾಟಕದ ಚುನಾವಣೆಯ ಫಲಿತಾಂಶದ ಒಂದು ಮುನ್ಸೂಚನೆ ಅಂತ ನಾನು ಈ ಮುನ್ನಡೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಒಕ್ಕಟ್ಟು ಪ್ರದರ್ಶನ ಮಾಡುವಂತ ಬಿಕ್ಕಟ್ಟು ಸೃಷ್ಟಿಯಾಗಿದೆ ನಿಮ್ಮ ಪಕ್ಷದಲ್ಲಿ.
ಅಲ್ಲ, ಒಕ್ಕಟ್ಟು ಪ್ರದರ್ಶನ ಮಾಡ್ಬೇಕು. ಬಿಕ್ಕಟ್ಟಿದ್ರೆ ಒಕ್ಕಟ್ಟಿರ್ಬೇಕಂತೇನಿಲ್ಲ. ಒಕ್ಕಟ್ಟಿದ್ರೆ ನನ್ನ ಪ್ರಕಾರ ಒಕ್ಕಟ್ಟಿದ್ರೆ ಬಿಕ್ಕಟ್ಟಿರೋದಿಲ್ಲ, ಒಕ್ಕಟ್ಟಿದ್ರೆ ಬಿಕ್ಕಟ್ಟಿರೋದಿಲ್ಲ, ಅದೇ ಅಷ್ಟೇ.
ಅಲ್ಲ, ಬಿಕ್ಕಟ್ಟಿತ್ತ ಸರ್ ಅಂತ ನಿಮ್ಮ ಪಕ್ಷದಲ್ಲಿ ಬಿಕ್ಕಟ್ಟಿತ್ತ?
ಅಲ್ಲಲ್ಲ, ಒಕ್ಕಟ್ಟಿದೆ ಅಂತ ಹೇಳಿದೆ ನಾನು, ಬಿಕ್ಕಟ್ಟಿದೆ ಅಂತ ಹೇಳಿದೆ.
ಅಲ್ಲ, ಪ್ರದರ್ಶನ ಮಾಡ್ತಾರೆ
ನೀವು ಹಂಗೆ ಊಹಿಸಿದ್ರೆ ನನ್ನ ಪ್ರಾಬ್ಲಮ್ ಅಲ್ಲ.
ಅಲ್ಲ ಸರ್, ನೀವು ಹೇಳಿದ ಮಾತೇ ಸರ್.
ನನ್ನ ಮಾತೆ ಒಕ್ಕಟ್ಟಿನ ಪ್ರದರ್ಶನ ಮಾಡಿದ್ದೇವೆ. ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲಿ ಒಕ್ಕಟ್ಟಿನ ಪ್ರದರ್ಶನ ಮಾಡಬೇಕಾಗ್ತದೆ. ನಿಮ್ಮ ಪತ್ರಿಕೆಯಲ್ಲೂ ಕೂಡ ಒಮ್ಮೊಮ್ಮೆ ಸುದ್ದಿಗಳಲ್ಲಿ ಒಕ್ಕಟ್ಟು ಪ್ರದರ್ಶನ ಮಾಡ್ತೀರಿ, ಅದು ಬಿಕ್ಕಟ್ಟಿದೆ ಅಂತ ಅರ್ಥನ?
ಸರ್ ಕಾಂಗ್ರೆಸ್ನವ್ರು ಹೇಳ್ತಾರ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲುತ್ತೆ.
ಸರ್ ಈಗ ಸರ್ ಸರ್
ಅದು ಕಾಂಗ್ರೆಸ್ ಇಂಟೆಲಿಜೆನ್ಸ್, ಜನರ ಇಂಟೆಲಿಜೆನ್ಸ್ ಬೇರೆ ಇದೆ.
ಸರ್ ಈಗ 28 ಲೋಕಸಭೆಯಲ್ಲಿ ಎಷ್ಟು ಸ್ಥಾನಗಳು ಬರ್ಬೋದು ಸರ್?
28ಕ್ಕೆ 28 ಗೆಲ್ತೀವಿ ಇವತ್ತಿನ ಒಂದು ಸನ್ನಿವೇಶದಲ್ಲಿ.
ಸರ್, ಎಲ್ಲ ಲಿಂಗಾಯತರ ನಾಯಕರನ್ನೇ ಕರ್ಕೊಂಬಂದು ಇದನ್ನ ನಾಮಪತ್ರ ಸಲ್ಲಿಸಿದ್ರೆ ಏನಿದ್ರ ಇದು ಅಂತ?
ಹೇಳ್ತೇನೆ. ಎಲ್ಲ ಲಿಂಗಾಯತರ ನಾಯಕರಲ್ಲ, ಅವರೆಲ್ಲ ಭಾರತೀಯ ಜನತಾ ಪಕ್ಷದ ಅತ್ಯಂತ ಹಿರಿಯ ನಾಯಕರು.
ಇಲ್ಲ, ಶಾಗೋಟಿ ಅವರಿದ್ದಾರೆ, ಬೈರತಿ SC ST ಇದ್ದಾರೆ.
ಬೈರತಿ ಬಸವರಾಜು ಒಕ್ಕಲಿಗ ಅಷ್ಟೇ ಅಲ್ಲ, ಈಗ ನಾವು ನೋಡಿ ಸನ್ಮಾನ್ಯ ಯಡಿಯೂರಪ್ಪ, ಅಲ್ಲ ಒಂದು ನಿಮಿಷ, ಅಲ್ಲಲ್ಲ, ಸನ್ಮಾನ್ಯ ಯಡಿಯೂರಪ್ಪನವರು ಇಡೀ ಕರ್ನಾಟಕದ ನಾಯಕರು, ಕರ್ನಾಟಕ ಜನತೆಯ ನಾಯಕರು.
ಸರ್ ಈಗ ದಿಂಗಾಲೇಶ್ವರ ಸ್ವಾಮೀಜಿಯವರು ಚುನಾವಣೆ
ಇಲ್ಲ, ಒಮ್ಮೆ ಸ್ಪಷ್ಟಪಡಿಸ್ತೇನೆ ನಾನು. ಶಾಗೋಟಿ ಅವರಿದ್ದರು, ನಮ್ಮ ವೀರಭದ್ರಪ್ಪ ಹಾಲ್ ಅವರಿದ್ದರು, ಎಲ್ಲ ರಗಡ್ ಜನ ಇದ್ದಾರೆ.
ಅದರ ಬಿಡ್ರಿ ಸರ್, ಎಲ್ಲರೂ ಇದ್ದಾರೆ, ಬಸವರಾಜ್ ಬೈರತಿ ಇದ್ದಾರೆ, ಅದಕ್ಕೆ ಯಾಕೆ?
ಬಸವರಾಜ್ ಬೈರತಿ ಅವರಿದ್ದರು.
ಸರ್ ಸರ್ ಈಗ ಸ್ವಾಮೀಜಿಯವರೊಬ್ಬರು ಕ್ಷೇತ್ರ ಚುನಾವಣೆಯಲ್ಲಿ ನಿಲ್ತಾ ಇದ್ದಾರೆ, ಅದು ಏನಾದರೂ ನಿಮಗೆ ತೊಡಕಾಗುತ್ತೆ
ನಾನೇನು ಅದಕ್ಕೇನು ನಾನು ಆಲ್ರೆಡಿ ಹೇಳಿದ್ದೆ, ನಾನು ಅದಕ್ಕೇನು ನಮ್ಮದೇನು ರಿಯಾಕ್ಷನ್ ಇಲ್ಲ ಅದಕ್ಕೆ.
ಅಲ್ಲ, ಏನಾದ್ರು ಎಫೆಕ್ಟ್ ಆಗ್ಬೋದಾ ಸರ್ ಬೊಮ್ಮಾಯಿ ಸರ್?
ಸರ್?
ಸ್ವಾಮೀಜಿ ಅವರು.
ಈಗ ಯಾರೇ, ಈಗ ನಾನು ಹೇಳ್ತೀನಿ ಕೇಳಿ, ನಮ್ಮ ಉಮೇದುವಾರಿಕೆಯಿಂದ ಹಿಡಿದು, ನಮ್ಮ ಪಕ್ಷದ ಉಮೇದುವಾರಿಕೆಯಿಂದ ಹಿಡಿದು ಯಾವುದೇ ಪಕ್ಷದ ಉಮೇದುವಾರಿ ಸ್ವತಂತ್ರ, ಅಂತಿಮವಾದಂಥ ತೀರ್ಮಾನ ಕೊಡೋದು ಮಹಾಜನತೆ. ಜೂನ್ 8ನೇ ತಾರೀಕು ಕಾದು ನೋಡಿ.
ಇವತ್ತು ನಿನ್ನೆವರೆಗೂ ನಾನು ಬೆಳಗಾವದಲ್ಲೇ ಕ್ಯಾಂಪೇನ್ದಲ್ಲೇ ಇದ್ದೆ ಮತ್ತು ಬಹುತೇಕ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು 2 ರೌಂಡ್ ಈಗಾಗಲೇ ಕ್ಯಾಂಪೇನ್ ಮಾಡಿದ್ದೇನೆ. ಭಾಳ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಿನ್ನೆ ಪ್ರಹ್ಲಾದ್ ಜೋಶಿಯವರು ಅಲ್ಲಿ ಬೆಳಗಾವಿಗೆ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರ ಕಾರ್ಯಕ್ರಮಕ್ಕೆ ಬಂದಿದ್ದರು, ಬೂತ್ ಮಟ್ಟದ ಕಾರ್ಯಕರ್ತರು. ಮತ್ತು ಇಲ್ಲಿ ಇವತ್ತು ನಾಮಪತ್ರ ಇದ್ದರಿಂದ ಇವತ್ತು ಇಲ್ಲಿ ಬರಬೇಕನ್ನುವಂಥದ್ದು ಆಹ್ವಾನದ ಮೇಲೆ ಇವತ್ತು ಇಲ್ಲಿ ಬಂದಿದ್ದೇನೆ. ಮತ್ತು ಇಲ್ಲಿಯೂ ಸಹಿತ ಧಾರವಾಡದ ಮತ್ತು ಮೊದಲಿಂದ ಭಾರತೀಯ ಜನತಾ ಪಾರ್ಟಿ ಗಂಡು ಮೆಟ್ಟಿನ ಸ್ಥಳ.
ಸತತವಾಗಿ ಇಲ್ಲಿ ಪ್ರಲ್ಹಾದ ಜೋಶಿಯವರು ಆರಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಚುನಾವಣೆಯಲ್ಲಿ ಸಹಿತ ನಾನು ಈಗಾಗಲೇ ಹಲವಾರು ಬಾರಿ ಬೇರೆ ಬೇರೆ ಕಡೆ ಹೇಳಿದ್ದೇನೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಏನೊಂದು ಅಲಯನ್ಸ್ ಆಗಿದೆ. 3 ಸೀಟುಗಳಲ್ಲಿ JDS ಮತ್ತು 25 ಸೀಟುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿದ್ದಾರೆ. ನಿನ್ನೆ ನರೇಂದ್ರ ಮೋದಿಜಿಯವರು ಸಹಿತ ಮೈಸೂರು ಭಾಗದಲ್ಲಿ ಪ್ರವಾಸ ಮಾಡಿದ್ದಾರೆ. ನನ್ನ ಒಂದು ಅನುಭವದ ಮೇಲೆ ಹೇಳೋದಾದರೆ, ಇಡೀ ರಾಜ್ಯದಲ್ಲಿ ಹಿಂದೆ ನಾವು BJP 25 ಸ್ಥಾನಗಳು ಪಡ್ಕೊಂಡಿದ್ವಿ. ಈ ಸಲದ ಚುನಾವಣೆಯಲ್ಲಿ JDS ಮತ್ತು ನಮ್ಮದು BJP alliance ಆಗಿದೆ. ಎಲ್ಲ 28 ಕ್ಷೇತ್ರಗಳಲ್ಲಿ ನಾವು ಜೈಬೇರಿಯನ್ನು ಬಾರಿಸ್ತೀವಿ, ವಿಜಯ ನಿಶ್ಚಿತ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ. ಬೆಳಗಾವಿದು 27ನೇ ತಾರೀಕಿನಿಂದ ನಿರಂತರವಾದಂಥ ಪ್ರವಾಸದಲ್ಲಿದ್ದೇನೆ ಮತ್ತು ಇದರ ಮುಖಾಂತರ ಭಾಳ ದೊಡ್ಡ ಪ್ರಮಾಣದಲ್ಲಿ, ನನಗೆ ನಿರೀಕ್ಷೆ ಇರಲಿಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಿ ನಾನು 27ನೇ ತಾರೀಕಿಗೆ ಪ್ರವೇಶ ಮಾಡಿದಾಗ, ಅಲ್ಲಿ ನಗರ ಪ್ರವೇಶ ಮಾಡಿದಾಗ ಸುಮಾರು 4,000ಕ್ಕೂ ಹೆಚ್ಚು ಟೂ ವೀಲರ್ಸ್ ಮುಖಾಂತರ ಯುವಕರು ನಮ್ಮನ್ನು ಬರಮಾಡಿಕೊಂಡರು. ಹತ್ತಾರು ಸಾವಿರ ನಾಗರಿಕರು, ನಮ್ಮ ಅಭಿಮಾನಿಗಳು, BJP ಕಾರ್ಯಕರ್ತರು, ಹತ್ತಾರು ಸಾವಿರಕ್ಕೂ ಹೆಚ್ಚು ಜನ ಅಭಿಮಾನದಿಂದ ನನ್ನ ಬರಮಾಡಿಕೊಂಡು ನೋಡಿದರೆ, ಬಹುಶಃ ನನ್ನ ಜೀವನದಲ್ಲಿ ಪೊಲಿಟಿಕಲ್ ಅನುಭವದಲ್ಲಿ ಹೇಳೋದಾದರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸಲ ನಾವು ಅಭ್ಯರ್ಥಿಯಾಗಿ ಹೊಂಟಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಸ್ವೀಕಾರ ಮಾಡಿದ್ದು ನೋಡಿದರೆ ಅವರ ಪ್ರೀತಿ ವಿಶ್ವಾಸ ನನ್ನ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ದೊಡ್ಡ ಪ್ರಮಾಣದಲ್ಲಿ ನನಗೆ ಪ್ರೀತಿ ವಿಶ್ವಾಸನ ಕೊಟ್ಟಿದ್ದಾರೆ.
ಸರ್, ಕಳೆದ ಈ ಹಿಂದೆ ಎಲ್ಲ ಚುನಾವಣೆಗಳಲ್ಲೂ ತಾವು ಜೊತೆಗಿರ್ತಿದ್ರು ಪ್ರಹ್ಲಾದ್ ಜೋಶಿ ಜೊತೆ. ಆದ್ರೆ ಈ ಸಾರಿ ನೀವು ಇಲ್ಲ ಮತ್ತು ಬೊಮ್ಮಾಯಿ ಅವರು ಇಲ್ಲ.
ನೋಡಿ, ಒಂದೊಂದು ಒಂದು ಒಬ್ಬೊಬ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಾಗ ಈಗ
ಅದ್ರ ಇಂಪ್ಯಾಕ್ಟ್ ಆಗ್ತದ ಅಂತ.
ಅಲ್ಲ, ಈಗ ನೋಡಿ, ಓವರಾಲ್ ನಾ ಒಂದೇ ಹೇಳಿದ್ದೀನಲ್ಲ, ಇಡೀ ರಾಜ್ಯದಲ್ಲಿ 28 ಸ್ಥಾನಗಳನ್ನ ನಾವು ಗೆಲ್ತೀವಿ. ಹೀಗಾಗಿ ಮೋದಿಯವರು ಇವತ್ತೇನಾಗಿದೆ ಜನಮಾನಸದಲ್ಲಿ, ನರೇಂದ್ರ ಮೋದಿಜಿಯವರು 10 ವರ್ಷದ ಆಡಳಿತ ನೋಡಿದ್ದಾರೆ ಜನ. ಅವರ ದಕ್ಷ ಆಡಳಿತ, ಒಂದು ಪಾರದರ್ಶಕ ಆಡಳಿತ, ಯಾವುದೇ ಒಂದು ಸ್ಕ್ಯಾಮ್ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ ಮತ್ತು ದೇಶದ ಭದ್ರತೆ ಸುಭದ್ರತೆ ಸಲುವಾಗಿ ಜನರು ಶಾಂತಿಯಿಂದ ಇರಬೇಕನ್ನೋ ದೃಷ್ಟಿಯಿಂದ ಮತ್ತು ಇಡೀ ಜಗತ್ತಿನಲ್ಲಿ ಭಾರತ ಬಲಾಢ್ಯ ರಾಷ್ಟ್ರ ಆಗಬೇಕನ್ನುವಂಥ ಒಂದು ಬಲಾಢ್ಯ ನಾಯಕತ್ವ ಬೇಕು, ಅದು ಮೋದಿಯವರು ಈಗಾಗಲೇ ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಇವತ್ತು ಹಿನ್ನೆಲೆಯಲ್ಲಿ ನಾನು ಎಲ್ಲೇ ಹೋಗ್ತೀನಿ, ಯಾವುದೇ ಜಿಲ್ಲೆಯಲ್ಲಿ ಹೋಗಲಿ, ಎಲ್ಲ ಕಡೆಯೂ ಒಂದೇ ಜನರಲ್ಲಿ ಇರುವಂಥದ್ದು ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು. ಈ ಭಾವನೆಯಿಂದ ಇವತ್ತು ಎಲ್ಲ ಕಡೆಯೂ ಭಾರತೀಯ ಜನತಾ ಪಾರ್ಟಿ ಗೆದ್ದು ಬರ್ತೀವಿ.
ಸರ್, ಇಲ್ಲಿ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಏನಾದರೂ ಎಫೆಕ್ಟ್ ಆಗ್ತದ?
ಇಲ್ಲ, ಇಲ್ಲಿ ನೋಡಿ, ನಾನು ಇವತ್ತೇ ಬಂದಿದ್ದು, 27ಕ್ಕೆ ನಿಮ್ಮನ್ನು ಭೇಟಿಯಾಗಿ ಹೋದವ ನಾ ಬಂದಿದ್ದು ಇಲ್ಲಿ. ಹೀಗಾಗಿ ಅದನ್ನು ಇಲ್ಲಿದ್ದ ಸ್ಥಳೀಯ ಆದಂಥ ನಾಯಕರು, ಅಭ್ಯರ್ಥಿಗಳು ಎಲ್ಲರೂ ಅದನ್ನ ನೋಡ್ಕೊತಾರೆ.
ಸರ್, ನಿಮ್ಮನ್ನು ಹೊರಗ್ನವ್ರು ಅಂತ ಟ್ರೀಟ್ ಮಾಡ್ತೀರ ಅಲ್ಲಿ ಬೆಳಗಾವಿಯಲ್ಲಿ?
ನೋಡ್ರಿ, ಬಿಗಿನಿಂಗ್ ಒಂದು 2-3 ದಿವಸ ಇತ್ತು, ಆದರೆ ಇವತ್ತು ನಮ್ಮವನೇ ಅನ್ನುವಂಥ ಒಂದು ಭಾವನೆಯಲ್ಲಿ ಬಂದದ. ಜಗದೀಶ್ ಶೆಟ್ಟರು ಇಲ್ಲಿ ಬರೋದ್ರಿಂದ ಬೆಳಗಾವಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಕಾಂಟ್ರಿಬ್ಯೂಷನ್ ಆಗ್ತದೆ ಅನ್ನುವಂಥ ಒಂದು ಭಾವನೆ ಜನರಲ್ಲಿ ಬಂದದ. ಮತ್ತು ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ, ನಾ ಹೇಳಿದಲ್ಲ, ಪ್ರೀತಿ ವಿಶ್ವಾಸದಿಂದ ಎಲ್ಲೆಲ್ಲಿ ನಾ ಪ್ರವಾಸ, ನಗರದಲ್ಲಿ ಇರ್ಬೋದು, ಅಥವಾ ಸವದತ್ತಿರ್ಬೋದು, ಗೋಕಾಕ್ ಅರಬಾವಿ ಇರ್ಬೋದು, ರಾಮದುರ್ಗ ಇರ್ಬೋದು, ಅದು ಬೈಲಹೊಂಗಲ ಇರ್ಬೋದು, ಬೆಳಗಾವಿ ಗ್ರಾಮಾಂತರ ದೊಡ್ಡ ದೊಡ್ಡ ಸಮಾವೇಶಗಳಾಗಿದ್ದಾವೆ. ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ನೋಡ್ಕೊತದೆ.
ಮನವೊಲಿಸುವಂತ ಪ್ರಯತ್ನ ಏನಾದ್ರು?
ನಾನು ಈಗಾಗಲೇ ಒಂದು ಸಲ ಮಾತಾಡಿದೆ, ನನಗೆ ಹೇಳಿದರು, ಮಾತಾಡಿದೆ. ಅವರು ನನ್ನ ನಿಲುವು ಅಚಲ ಅಚಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನು ಹೇಳೋದು ಅವ್ರಿಗೆ ಹೇಳಿದ್ದೇನೆ. ಅವರು ಏನು ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಚುನಾವಣೆ ಇದೆ, we have to face it. Yes, ನಮಸ್ಕಾರ.
Sir, Kumaraswamy ಅವರು ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತಂದು ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗುತ್ತೆ?
ನೋಡ್ರಿ, ಏನಾಗಿದೆ, ಒಂದು ಇಂಟರ್ಪ್ರಿಟೇಷನ್ನು ಹೆಚ್ಚು ಕಡಿಮೆ ಆಗ್ತವೆ. ಹೀಗಾಗಿ ಆ ಸ್ಟೇಟ್ಮೆಂಟ್ ನಾನು ಈ ಇಲೆಕ್ಷನ್ ಇದರಲ್ಲಿ ಬ್ಯುಸಿ ಇದ್ದರಿಂದ ಅವರು ಸ್ಪಷ್ಟವಾದಂಥ ಸ್ಟೇಟ್ಮೆಂಟ್ ನೋಡಿಲ್ಲ. ಬಟ್ ಕೆಲವೊಮ್ಮೆ ಇಂಟರ್ಪ್ರಿಟೇಷನ್ ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟೆ ಕೊಡ್ತಾರೆ, ಕೊಟ್ಟಿದ್ದಾರೆ.
ಸರ್, ಈಶ್ವರಪ್ಪ ಅವ್ರನ್ನ 28ನೇ ತಾರೀಕಿಗೆ ಉಚ್ಚಾಟನೆ ಮಾಡ್ತಾರಂತ ಸರ್ ಬಿಜೆಪಿ.
ನನಗೆ ಗೊತ್ತಿಲ್ಲ, ಅಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಯಾವುದೇ ಕಾರಣಕ್ಕೂ ಹಿಂದೆ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಮೋದಿ ಅಮಿತ್ ಶಾ ಬಂದು ಹೇಳಿದ್ರು, ವಾಪಸ್ ತಗೊಳ್ಳೋದು.
ನಾನು ಹೆಚ್ಚು ಕಡಿಮೆ ಬೆಳಗಾವದಲ್ಲಿ ಸೆಟ್ಲ್ ಆಗಿದ್ದರಿಂದ ಇವತ್ತು ಬೇರೆ ಕ್ಷೇತ್ರದಲ್ಲಿ ಏನು ನಡೀತದೆ ಭಾಳ ಕಾನ್ಸಂಟ್ರೇಷನ್ ಮಾಡಿ, ಯಾಕಂದರೆ ಅಲ್ಲಿ ಹೋದಾಗ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಇವತ್ತು ಬೆಳಗಾವಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದೇನೆ. ಹೀಗಾಗಿ ಬೇರೆ ಕ್ಷೇತ್ರ ನಡೆದು ನಮ್ಮ ರಾಜ್ಯದ ವರಿಷ್ಠರು, ರಾಷ್ಟ್ರೀಯ ವರಿಷ್ಠರು ಅದನ್ನೆಲ್ಲ ಗಮನ ಹರಿಸ್ತಾರೆ.
ಮೇಡಮ್,
ರೀತಿ ಎಲ್ಲ ಕಡೆ ಚಲೋ ನಡೆದದ. ಈ ಸರಿನೂ ನಾವು 5ನೇ ಸರಿನೂ ಗೆಲ್ತೀವಿ ಅನ್ನೋ 100ಕ್ಕೆ 100ರಷ್ಟು ವಿಶ್ವಾಸದ. ಯಾಕಂದ್ರೆ ನಾವು ಎಲ್ಲ ಕಡೆ ಹೋದಲ್ಲಿ ಹೇಳಿದ್ದು ಅಭಿವೃದ್ಧಿ ನೋಡಿ ಮತ ಹಾಕ್ರಿ ಅಂತ. ಯಾಕಂದ್ರೆ ನಾವು ಮೋದಿಯವ್ರು ಹೇಳ್ದಂಗೆ ನಾಮದಾರ್ ಅಲ್ಲ ಕಾಮದಾರ್ ಇದ್ದೀವಿ. ಕೆಲಸ ನೋಡಿ, ಅಭಿವೃದ್ಧಿ ನೋಡಿ. ಯಾಕಂದ್ರೆ ಸಾಕಷ್ಟು ಹುಬ್ಳಿ ಧಾರವಾಡೊಳಗೆ ನೀವು ನೋಡ್ಬೋದು, ಸಾಕಷ್ಟು ಅಭಿವೃದ್ಧಿ ಇದೆ. ಹೇಳೋಕ್ಕಿಂತ ಅದು ಎಲ್ಲರೂ ಕಣ್ಣಿಗೆ ಕಾಣುವಂಥ ಅಭಿವೃದ್ಧಿ ಆಗಿದೆ. ಅದನ್ನು ನೋಡಿ ನಾವು ಮತ ಹಾಕ್ರಿ ಅಂತ ಕೇಳ್ತಿದ್ದೀವಿ. ಇದು ಮತ್ತು ಅದಲ್ಲದೆ ಇದು ಬರೀ ಪ್ರಹ್ಲಾದ್ ಜೋಶಿ ಅವ್ರ ಚುನಾವಣೆ ಅಲ್ಲ, ಇದು ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನೋ ಚುನಾವಣೆ. ಹೀಗಾಗಿ ಎಲ್ಲರೂ ಜನರ ರೆಸ್ಪಾನ್ಸು ಎಲ್ಲ ಕಡೆ ಚಲೋ ಅದ. ಹಳ್ಳಿಗೆ ಹೋದಾಗ ಎಲ್ಲ ಕಡೆ ಹೋದಾಗೂ ಈ ಸರಿ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡೇ ಮಾಡಬೇಕು ಅನ್ನೋದು ಎಲ್ಲರ ಸಂಕಲ್ಪದ. ಅದಲ್ಲದೆ ಸಾಕಷ್ಟು ಅಭಿವೃದ್ಧಿ ಆಗಿದೆ ಅಂಥೇಳಿ ನಾವು ಮತವನ್ನು ಎಲ್ಲ ಕಡೆ ಕೇಳಲಿಕತ್ತೀವಿ. ರೈಲ್ವೆ ಸ್ಟೇಷನ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ರೋಡ್ಗಳು ಎಲ್ಲ, ಇದು Kundgol highway road, highway ring road, ಆಮೇಲೆ ಇದು ರೋಡುಗಳು, ಎಲ್ಲ ರೋಡ್ಗಳು. ಆಮೇಲೆ ಈಗ ಇನ್ನೊಂದು 1.5 ವರ್ಷಕ್ಕೆ ಜಲ್ ಜೀವನ್ ಮಿಷನ್ನಿಂದ ಇಡೀ ಹುಬ್ಳಿ ಧಾರವಾಡ ಅದ್ರ ಸುತ್ತಮುತ್ತಲು ಹಳ್ಳಿಗೇನು ನೀರಿಂದು ವ್ಯವಸ್ಥೆ ಅದ. ಯಾಕಂದ್ರೆ ಮೊನ್ನೆ ಹಳ್ಳಿಗೆ ಹೋದಾಗೂ ಹೇಳಿದರು, ನೀರಿಂದ ನಮಗೆ ಸಮಸ್ಯೆ ಇಲ್ಲ ರೀ, ಸಣ್ಣ ಬರ್ತದ ಆದ್ರೆ ನೀರು ಬರ್ತದ ಅಂಥೇಳಿ. ಹೀಗಾಗಿ ಎಲ್ಲ ನೀರಿನ ಸಮಸ್ಯೆ ಅಂತೂ ಮುಗೀತು. ಮೊದ್ಲು ನಾವು ಒತ್ತು ಕೊಡೋದು ಮೂಲಭೂತ ಸೌಕರ್ಯಗಳು ಇರಲಿ ಅಂತ. ನೀರಿನ ಸಮಸ್ಯೆ ಆಗ್ಯದ, ಎಲ್ಲ ಒಳಗಿನ ರೋಡುಗಳು ಆಗ್ಯಾವ, ಕರೆಂಟ್ ಅದ, ಎಲ್ಲ ರೀತಿಯ ಅನುಕೂಲ ಅದ. ಇನ್ನೂ ಏನೇನು ಅಭಿವೃದ್ಧಿ ಆಗಬೇಕು ಅದನ್ನು ಮುಂದಿನ ದಿನದೊಳಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ.
ಮೇಡಮ್, ಮತದಾರರಿಗೆ
ಮತದಾರರಿಗೆ ನಾವು ನಮ್ಮ ಅಭಿವೃದ್ಧಿ ನೋಡಿ ಮತ ಹಾಕ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಕಣ್ಣಿಗೆ ಕಾಣುವ ಕೆಲಸದ ಇನ್ನೂ ಸಾಕಷ್ಟು ಆಗ್ಬೇಕು. ಯಾಕಂದ್ರೆ ಎಲ್ಲರನ್ನೂ ಇದು ಮಾಡ್ಲಿಕ್ಕೆ ಆಗಂಗಿಲ್ಲಲ್ಲ, ಇಷ್ಟು 20 ವರ್ಷ ಆದ್ರೂ ಇನ್ನು ಒಂದಿಲ್ಲ ಒಂದು ಕೆಲಸಗಳು ಉಳ್ಕೊಂಡಿರ್ತಾವೆ, ಅದನ್ನು ಮುಂದಿನ ದಿನದೊಳಗೆ ನಾವು ಮಾಡ್ತೀವಿ ಅಂತ. ಯಾಕಂದ್ರೆ ಮೂಲಭೂತ ಸೌಕರ್ಯ ಏನೇನು ಬೇಕು ಅದನ್ನು ರೋಡ್ಗಳಾಯಿತು, ನೀರು ಅಂದ್ರೆ ಒಬ್ಬರೇ ಅಂತಲ್ಲ, MLAಗಳ ಸಹಕಾರದಿಂದ ಇಬ್ಬರು MP MLA ಇಬ್ಬರು ಸೇರಿಸಿ ಮಾಡೋದಿರ್ತದೆ. ಎಲ್ಲ ಕೆಲಸವನ್ನು ಎಲ್ಲರೂ ಸೇರಿ ಮಾಡ್ಯಾರ. ಅದಕ್ಕೆ ಇನ್ನೂ ಹೆಚ್ಚಿನ ಕೆಲಸಗಳಾಗಬೇಕಂದ್ರೆ ಈ ಸರಿನೂ 5ನೇ ಬಾರಿ ಅವಕಾಶ ಕೊಡ್ರಿ ಮತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂಥೇಳಿ ನಾವು ಮತದಾರರಲ್ಲಿ ಕೇಳ್ಕೊಳಕತ್ತೀವಿ.
ಮೇಡಮ್, ತಮ್ಮ ಹೆಸರು?
ಜ್ಯೋತಿ ಪ್ರಹ್ಲಾದ್ ಜೋಶಿ.
ಮತ್ತು ಅಪ್ಪಾಜಿ ಅವರು.
ಇದು 5ನೇ ಬಾರಿ ನಮ್ಮ ಅಪ್ಪಾಜಿಯವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಕಳೆದ 20 ವರ್ಷದಿಂದ ಹುಬ್ಳಿ ಧಾರವಾಡ ಜನತೆ ಮತ್ತು ನಮ್ಮ ಕಾರ್ಯಕರ್ತರು ತುಂಬ ಪ್ರೀತಿ ಸಹಕಾರ ನೀಡಿದ್ದಾರೆ. ಅದು ಕೇವಲ ಮೋದಿ ಹೆಸರಿಂದ ಅಂತ ನಾವು ಹೇಳೋಕ್ಕಾಗಲ್ಲ, ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ನೀವು ನೋಡ್ಬೋದು, ನಾನು ಲಿಸ್ಟ್ ಮಾಡಬೇಕಂತಿಲ್ಲ, ಅಂದರೂ 2-3 ನಾನು ಹೇಳ್ತೀನಿ. ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, IIT ತಂದಿರ್ಬೋದು, ಅದು ಅಷ್ಟು ಈಸಿ ಅಲ್ಲ. ಅಲ್ಲಿ ಹೋಗಿ ಪಾರ್ಲಿಮೆಂಟ್ನಾಗ ವಾಯ್ಸ್ ರೇಸ್ ಮಾಡಬೇಕಂದ್ರೆ it's not an easy work. ಅದು ಅಷ್ಟೆಲ್ಲ ಮಾಡಿ ಅವರು ತೊಗೊಂಡು ಬಂದಿದ್ದಾರೆ. ಆಮೇಲೆ ಏರ್ಪೋರ್ಟಿಗೆಲ್ಲ ಎಷ್ಟು ಫ್ರೀಕ್ವೆಂಟ್ ಫ್ಲೈಟ್ಸ್ ಆಗ್ಯಾವ, ನಮಗೆ ಇಷ್ಟೆಲ್ಲ ಹೆಲ್ಪ್ ಆಗ್ಯದ. ಫ್ರಮ್ ಬ್ಯಾಂಗ್ಳೂರ್ ಟು ಹುಬ್ಳಿ ಆಯ್ತು, ಈಗ ಡೈರೆಕ್ಟ್ ಡೆಲ್ಲಿಗೂ ಫ್ಲೈಟ್ ಅವ ನಮಗೀಗ. ಸೊ ಆ ಥರ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ನಾವು ಎಲ್ಲ ಹಳ್ಳಿಗೆ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲೂ ನಮಗೆ ರೆಸ್ಪಾನ್ಸ್ ಎಲ್ಲ ಚಲೋ ಅದ. ಸೊ ಎಲ್ರೂ ಈಕ್ವಲ್ ಆಗಿ ಟ್ರೀಟ್ ಮಾಡೋ ಸರಳ ವ್ಯಕ್ತಿತ್ವ ಇರೋ ನಮ್ಮ ಅಪ್ಪಾಜಿಯವರು. ಸೊ ಅಂಥವರು ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರೋ ಅಂಥ ಮನುಷ್ಯ ನಮಗೆ ಈ ಹುಬ್ಳಿ ಧಾರವಾಡಿಗೆ ಇನ್ನೊಂದು ಸರ್ತಿ ನೀವು ಆಯ್ಕೆ ಮಾಡಿ ತರಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. ಸೊ ನಮ್ಮ ಮನೆಯವ್ರಿಗೆ ಮತ್ತು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ತುಂಬ ಖುಷಿ ಮತ್ತು ಹೆಮ್ಮೆ ಇದೆ.
ಮತದಾರ.
ನೀವು ಈಗೆಲ್ಲ ಹೆಂಗೆ ಟ್ರೆಂಡ್ ಎಬ್ಸ್ಯಾರ ಅಂತಂದ್ರೆ ಜಾತಿ ಟ್ರೆಂಡ್ ಎಬ್ಬಿಸ್ಬಿಟ್ಟಾರ್ರಿ. ಈಗ ಮೋದಿ ಅವ್ರನ್ನ ನೋಡಿದಾಗ ನೀವು ಜಾತಿ ನೋಡ್ತೀರೇನ್ರಿ? ಇಲ್ಲ. ಆದ್ರೆ ದೇಶ ಮೋದಿಯವ್ರ ಕೈಯಾಗ ಸುರಕ್ಷಿತ ಅದ ಅಂತ ಎಲ್ರಿಗೂ ಭಾಳ ಜನ ಅನ್ನಿಸ್ತದ್ರಿ. ಹಂಗೆ ನಾವು ಇಲ್ಲಿ ಹುಬ್ಳಿ ಧಾರವಾಡ ಕೇಸ್ ಬಂದಾಗ ನಾವು ವ್ಯಕ್ತಿನ ನೋಡಿ, ಅವ್ರ ಕೆಲಸ ನೋಡಿ, ಅವ್ರ ಕ್ಯಾರೆಕ್ಟರ್ ನೋಡಿ ನಾವು ಅವ್ರಿಗೆ ವೋಟ್ ಕೊಡೋಣ, ಅವ್ರಿಗೆ ಸಹಕಾರ ಮಾಡೋಣ. ಇನ್ನೊಂದ್ಸರಿ ಗೆಲ್ಲಿಸ್ಕೊಡ್ರಿ, ಇನ್ನೂ ಭಾಳ ಡೆವಲಪ್ಮೆಂಟ್ ಆಗ್ತದೆ ಹುಬ್ಳಿ ಧಾರವಾಡನಾಗ. ಹಂಗೆ ದೇಶಕ್ಕೂ Modi is a must requirement ಇನ್ನೂ ಭಾಳ ಆಗ್ತದೆ. ಅವ್ರ ಮ್ಯಾನಿಫೆಸ್ಟೋ ಒಳಗೂ ಸಾಕಷ್ಟು ಮೆನ್ಷನ್ ಮಾಡ್ಯಾರ, ಬುಲೆಟ್ ಟ್ರೈನ್ ಆಗಲಿ ಮತ್ತೊಂದಾಗಲಿ ಎಷ್ಟಕ್ಕೊಂದೆಲ್ಲ ಮೆನ್ಷನ್ ಮಾಡ್ಯಾರ. ಸೊ ಅದನ್ನ ಮಾಡಲಿಕ್ಕೆ ನಾವು ಅವ್ರಿಗೆ ಸಹಕಾರ ಕೊಡೋಣ, ಅವ್ರಿಗೆಲ್ಲ ನಾವು ಬೆಂಬಲ ಕೊಡೋಣ, ಹೆಚ್ಚಿನ ಇದರ ಸಂಖ್ಯೆ ಒಳಗೆ ಬಂದು ಅವ್ರಿಗೆ ಬೆಂಬಲ ಕೊಡೋಣ ಅಂತ. ಅವ್ರ ಬಗ್ಗೆ ಏನು ಜಾಸ್ತಿ ಕಮೆಂಟ್ ಮಾಡ್ಲಿಕ್ಕೆ ಆಗಂಗಿಲ್ಲ ರೀ, ಅದು ಜನನೂ ಉತ್ತರ ಕೊಡ್ತಾರೆ. ಬಟ್ ಅವ್ರದ್ದು ಎಷ್ಟದ ಅಷ್ಟು ಅವ್ರು ಮಾಡಿದ್ರೆ it's better. ಅಂದ್ರೆ ಸುಮ್ಮನೆ ಮಾತಾಡಿ ಅವರು ಕೆಟ್ಟಾಗೋದು ಯಾಕಂತ. Let's wait. ನನಗೇನು ಅನ್ನಿಸ್ತದ ಅಂತಂದ್ರೆ ಸ್ವಾಮೀಜಿ ಅವರು ಪೀಠ ಅದನ್ನು ನೋಡ್ಕೊಂಡು ಇರಬೇಕಾಗಿತ್ತು. ಬಟ್ ಅವ್ರು ಬಂದಾರ ಅಂತಂದ್ರೆ ಓಕೆ, ಜನ ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ. ಇನ್ನು ನಮ್ಗೆ ಈ ಸರ್ತಿ ಜಾಸ್ತಿ ಮೆಜಾರಿಟಿ ಬರೋದು ನಿರೀಕ್ಷೆ ಅದ. We will wait and see. ಭೇದ ಭಾವ ಮಾಡ್ದವ್ರ ಅಲ್ಲ ನಾವು, ಆ ಥರ ನೋಡೇ ಇಲ್ಲ. ಈಗ ನಮ್ಮ ಮನ್ಯಾಗ ಡ್ರೈವರ್ ಎಲ್ಲರೂ ಬೇರೆಯವ್ರು ಇದ್ದಾರೆ ರೀ, ಕೆಲಸದವರೆಲ್ಲ ಬೇರೆ ಇದ್ದಾರೆ. ನಾವು ಜಾತಿ ನೋಡಿ ತೊಗೋತೀವಾ? ಇಲ್ಲ. ಈಗ ಕಾರ್ ಓಡಿಸ್ಬೇಕಂತಂದ್ರೆ ಡ್ರೈವರ್ ಚಲೋ ಇರ್ಬೇಕಂತ ನೋಡಬೇಕು, ಯಾವ ಜಾತಿಯವ್ರು ಅಂತಂದು ನೋಡ್ಲಿಕ್ಕೆ ಬರಲ್ಲ. ಹಂಗೆ ಇದು ಹಂಗೆ ರೀ, ಪಾಲಿಟಿಕ್ಸು ಹಂಗೆ ಅಲ್ಲ. ಈಗ ನಾವು ಜನಕ್ಕೆ ದೇಶಕ್ಕೆ ಯಾರು ಚಲೋ ಕೆಲಸ ಮಾಡ್ತಾರೆ ಅವ್ರು ನೋಡಿ ಕೊಡ್ಬೇಕು ಹೊರತಾಗಿ ಈ ಥರ ಜಾತಿ ನೋಡಿ ಕೊಡೋದು ಅಲ್ಲೇ ಅಲ್ಲ. ಇದು ಮೆಂಟಾಲಿಟಿ ಚೇಂಜ್ ಆಗಬೇಕು ಯೂತ್ ಒಳಗಾತು, ಮತ್ತು ಬೇರೆಯವರು ಇಡೀ ಇಂಡಿಯಾ ಒಳಗಾತು ಇದು ಮತ್ತು ಕರ್ನಾಟಕ ಒಳಗಾತು ಈ ಮೆಂಟಾಲಿಟಿ ಫಸ್ಟ್ ಚೇಂಜ್ ಆಗಬೇಕು. ಇದನ್ನು ಸ್ಪ್ರೆಡ್ ಮಾಡಬಾರ್ದು ಅಂತ ನನ್ಗೆ ಅನ್ನಿಸ್ತದೆ ರೀ. ಇದು ಡಿಸ್ಕಷನ್ ಅಲ್ಲೇ ಅಲ್ಲ ಆ್ಯಕ್ಚುಲಿ, ಬಟ್ ಅವ್ರು ಮಾಡ್ಲಿಕತ್ತಾರಂದ್ರೆ ಅವ್ರ ಮೆಂಟಾಲಿಟಿ ಸಣ್ಣದದ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ಕೇಂದ್ರ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಇದೀಗ ತಾನೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಇಂಥ ಉರಿ ಬಿಸಿಲಲ್ಲಿ ಸಾವಿರಾರು ಕಾರ್ಯಕರ್ತರು, ಸುಮಾರು 35-40 ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಇಂಥ ಒಂದು ಬಿರು ಬಿಸಿಲಲ್ಲಿಯೂ ಕೂಡ ಯಾವುದೇ ಉತ್ಸಾಹ ಕುಂದದೆ ಅತ್ಯಂತ ಉತ್ಸಾಹ ಭರಿತರಾಗಿ ಇವತ್ತು ಇಡೀ ಈ ಮೆರವಣಿಗೆಯಲ್ಲಿ ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮೊದಲು ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ದೇವರುಗಳಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ಇಂಥ ಬಿಸಿಲಿನಲ್ಲೂ ಕೂಡ ಕುಂದದೆ ಉತ್ಸಾಹಿತರಾಗಿ, ಉತ್ಸಾಹ ಭರಿತರಾಗಿ ನಾಮಪತ್ರ ಸಲ್ಲಿಸಲು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮ ಏನು ನಮ್ಮ ಕಾರ್ಯಕರ್ತರ ಶಕ್ತಿ ಪಡೆ ಇದೆ, ಇದು ಇವತ್ತು ನಾಮಪತ್ರ ಸಲ್ಲಿಕೆ ಅಲ್ಲ, ಇದೊಂದು ಗೆಲುವಿನ ಸಂದೇಶ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆಪಡ್ತೇನೆ.
ನಾಮಿನೇಷನ್ ಅಂತ ಇತ್ತು. ಫಸ್ಟ್ ಇದೊಂದು ದೊಡ್ಡ ಕೆಲಸ ಇದೆ. ನಾಮಿನೇಷನ್ ನೀವ ನೋಡಿದಿರಿ, ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜೋಶಿ ಅವರ ಅಭಿಮಾನಿಗಳು, ಬಿಜೆಪಿ ಅಭಿಮಾನಿಗಳು, ಮೋದಿ ಅಭಿಮಾನಿಗಳು ಎಲ್ಲರೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಪೂರ್ತಿ ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ಜೋಶಿ ಅವರು ಮಾಡಿದಂಥ ಒಂದು ಡೆವಲಪ್ಮೆಂಟ್ ವರ್ಕು ಮತ್ತು ಮೋದಿಯವರು ಇಡೀ ದೇಶದಲ್ಲಿ ಮಾಡಿದಂಥ ಒಂದು ಅಭೂತಪೂರ್ವವಾದ ಬದಲಾವಣೆ, ಆರ್ಥಿಕ ದೃಷ್ಟಿಯಿಂದ ಇರ್ಬೋದು, ಯುವಕರಿಗೆ ಉದ್ಯೋಗ ದೃಷ್ಟಿಯಿಂದ ಇರ್ಬೋದು ಮತ್ತು ದೇಶದ ಸುರಕ್ಷತೆ ದೃಷ್ಟಿಯಿಂದ ಇರ್ಬೋದು, ಜನ ಅದನ್ನು ಇವತ್ತು ಮೆಚ್ಚಿ ಇವತ್ತು ನಮ್ಮ ಈ ನಾಮಿನೇಷನ್ಗೆ ಇಷ್ಟು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಂತಂದ್ರೆ ಬಹುಶಃ ಇದೊಂದು ದೊಡ್ಡ ಬಿಜೆಪಿಗೆ ಶಕ್ತಿ ಮತ್ತು ಬೆಂಬಲ ಅಂತ ನಾನು ಭಾವಿಸ್ತೇನೆ.
ಸರ್, ಎಷ್ಟು ಅಂತರದಿಂದ ಗೆಲ್ಲಬಹುದು?
ನನ್ನ ಪ್ರಕಾರ ಸುಮಾರು ಒಂದು 3-3.5 ಲಕ್ಷ ಅಂತರದಿಂದ ಖಂಡಿತವಾಗಿ ಪ್ರಹ್ಲಾದ್ ಜೋಶಿ ಅವರು ಗೆಲ್ತಾರೆ.
ಅದಕ್ಕೆ ಏನಾರು ತಮ್ಮ ಪರಿಣಾಮ?
ಸ್ವಾಮೀಜಿಯವರು ನಿಂತಿದ್ದಾರೆ, ಅವ್ರದ್ದು ಆಶೀರ್ವಾದ ಅಂತ ತಗೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಏನೇ ಸ್ವಾಮೀಜಿಯವರು ಚುನಾವಣೆ ನಿಂತರು ಆಯ್ತು, ಚುನಾವಣೆ ನಿಲ್ಲದೆ ಇದ್ರು ಆಯ್ತು, ಏನು ಹೇಳಿದ್ರು ಅವ್ರದ್ದು ನಮ್ಗೆ ಆಶೀರ್ವಾದವೇ ಅದು. ನಮಗೆ ಅವ್ರಿಗೆ ಒಂದು ಅಭಿಮಾನ, ಬಹಳ ದೊಡ್ಡ ಸಂಬಂಧ ಇದೆ. ಅದೇ ಇದ್ರ ಮೇಲೆ ನಾವು ಅವ್ರದ್ದೊಂದು ಆಶೀರ್ವಾದ ಅಂತ ಸ್ವೀಕಾರ ಮಾಡಿ ಮುಂದೆ ಹೋಗ್ತಾ ಇದ್ದೇವೆ. ಅದರ ಪರಿಣಾಮವೇ ಇಷ್ಟು ಜನ ಬಂದಿದ್ದಾರೆ.
ಇವತ್ತು Pralhad Joshi ಅವರು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನು ಶಿವಾಜಿ ವರ್ತುಳದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಬೃಹತ್ ಆದಂತಹ ಮೆರವಣಿಗೆ ಮುಖಾಂತರವನ್ನು ನಾಮಪತ್ರವನ್ನು ಸಲ್ಲಿಸುವರಿದ್ದಾರೆ. ಇದು ಪ್ರಹ್ಲಾದ್ ಜೋಶಿ ಅವರ ಎಲೆಕ್ಷನ್ ಅಲ್ಲ, ಇದು ದೇಶದ ಎಲೆಕ್ಷನ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು ಎಲೆಕ್ಷನ್ ಅಂತ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಇವತ್ತು ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮ್ಮ ಸನಾತನಿ ಧರ್ಮವನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅವರು ನಡೆದ ಮಾತಿನಂತೆ ನಡೆದುಕೊಂಡಿದ್ದಾರೆ. ಇವತ್ತು ಏನು ಅವರು ಪ್ರಧಾನಮಂತ್ರಿ ಅಯೋಧ್ಯದಲ್ಲಿ ರಾಮ ಮಂದಿರ ಕಟ್ತೇನಂತ ಹೇಳಿದರು, ಕಟ್ಟಿ ತೋರಿಸಿದರು. ಆರ್ಟಿಕಲ್ 370 ರದ್ದು ಮಾಡ್ತೇನೆ ಅಂತ ಹೇಳಿದರು, ರದ್ದು ಮಾಡಿ ತೋರಿಸಿದರು. ಈ ರೀತಿ ಏನು ಆಶ್ವಾಸನೆ ನುಡಿದಂತೆ ನಡೆದಂಥ ಮನುಷ್ಯ. ಈಗ ನಮ್ಮದು ಕರ್ತವ್ಯ ಆಕೈತಲ್ಲ, ನಾವು ಅವ್ರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಮಾಡೋದು. ಆ ಕಾರಣಕ್ಕೆ ಇದು ಪ್ರಹ್ಲಾದ್ ಜೋಶಿ ಅವರ ಎಲೆಕ್ಷನ್ ಅಲ್ಲ, ನಮ್ಮೆಲ್ಲರ ಜನರದ ಇಲೆಕ್ಷನ್ ಇದು, ನಮ್ಮ ದೇಶವಾಸಿಗಳ ಇಲೆಕ್ಷನ್ ಇದು. ಇದನ್ನು ವಿಜೃಂಭಣೆಯಿಂದ ಮಾಡ್ತೀವಿ. ಮತ್ತು ಈ ಸಲ ಮತ್ತೊಮ್ಮೆ ಮೋದಿ 2024 ನಿಶ್ಚಿತ ಅಂತ ಹೇಳ್ಬರ್ತೇನೆ. 400ಕ್ಕಿಂತ ಹೆಚ್ಚು ಸಂಖ್ಯೆಯಿಂದ ಅವರು ಆರಿಸಿ ಬರ್ತಾರೆ, ಇದು ಗ್ಯಾರಂಟಿ. ಇವತ್ತು ಸಾಕಷ್ಟು ಎಲ್ಲ ವರ್ಗದ ಜನರಿಗೆ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಜೊತೆಗೆ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ 15ನೇ ಪಂಕ್ತಿಯಲ್ಲಿತ್ತು ನಮ್ಮ ಅಭಿವೃದ್ಧಿದು, ಅದನ್ನು ಕೇವಲ 10 ವರ್ಷದಾಗ 5ನೇ ಸ್ಥಾನಕ್ಕೆ ತಂದಾರ. ಇನ್ನು 5 ವರ್ಷಕ್ಕೆ ಕೊಟ್ಟರೆ ಇಡೀ ಜಗತ್ತಿಗೆನ ನಂಬರ್ 1 ದೇಶ ಈ ಭಾರತ ದೇಶ ಆಕೈತಿ. ಆ ಕಾರಣಕ್ಕೆ ನಮ್ಮೆಲ್ಲರ ಒಕ್ಕರಲು ಮತ್ತೊಮ್ಮೆ ಮೋದಿ 2024. ಇಲ್ಲಿ ಸುಮಾರು ನಾವು ಇದು ಲೆಕ್ಕ ಮಾಡಿದ ಪ್ರಕಾರ ಒಂದು 30,000 ಜನ ಸೇರ್ತಾರೆ. ಆದರೆ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಇನ್ನೂ ಭಾಳ ಜನ ಬರ್ತಾರೆ. ಇನ್ನೂ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಇದು ನಮ್ಮ ಲೆಕ್ಕ ಮೀರಿ ಹೋಗ್ತಾ ಇದೆ. ಜನ ಹೆಂಗೆ ಗೊತ್ತಾಗ್ತದೆ, ಪ್ರವಾಹ ರೂಪದಲ್ಲಿ ಹರಿದು ಬರ್ತಾ ಇದ್ದಾರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ. ಅಂದರೆ ಇವತ್ತಿನ ಈ ಮೆರವಣಿಗೆ ನೋಡಿದರೆ ವಿಜಯ ಪತಾಕೆ ಪ್ರಹ್ಲಾದ್ ಜೋಶಿ ಅವರು ಅಂತ ನಾನು ಹೇಳ ಬಯಸ್ತೇನೆ.
ಹೆಮ್ಮೆಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಬಗ್ಗೆ ಸಾಕಷ್ಟು ಪರಿಶ್ರಮದಿಂದ ಸಾಕಷ್ಟು ಕೆಲಸಗಳನ್ನು ಮಾಡಿ 10 ವರ್ಷದಿಂದ ಅವರು ಸಾಕಷ್ಟು ಜನಪ್ರಿಯ ಪ್ರಧಾನಮಂತ್ರಿ ಅಂತ ಬಿಂಬಿಸಿದ್ದಾರೆ. ಅದರಂತೆ ನಮ್ಮ ಭಾಗದ ಲೋಕಸಭಾ ಅಭ್ಯರ್ಥಿಯಾದಂಥ ಸದ್ಯ ಪ್ರಹ್ಲಾದ್ ಜೋಶಿ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿ ಅವರು ಈಗ ತಾನೇ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಆದ್ದರಿಂದ ಇಡೀ ದೇಶದ ತುಂಬ ಮೋದಿ ಅವರು ಸಾಕಷ್ಟು ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದರಂತೆ ಜೋಶಿ ಅವರು ಅವರ ಎಡಗೈಯಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಈ ಮೂಲಕ ನಾನು ಹೇಳ ಬಯಸುತ್ತೇನೆ.
ಸ್ವಲ್ಪ ಬೇಗ ಬೇಗ ನಡಿಬೇಕು ದಯವಿಟ್ಟು ಎಲ್ಲರೂ. ಕಾರ್ಯಕರ್ತ ಅಭಿಮಾನಿಗಳಲ್ಲಿ ವಿನಂತಿ, ಸ್ವಲ್ಪ ಬೇಗ ಬೇಗ ನಡೀರಿ ಎಲ್ಲರೂ ದಯವಿಟ್ಟು.